ಏನ್ ಮಾಡ್ತಿದ್ಯಾ?
ಮಲ್ಕೊಂಡಿದ್ದೆ.
ನನ್ ಜೊತೆಲ?
ಹ್ಞೂ.
ಕನ್ಸಲ್ಲ ನನ್ಸಲ್ಲ?
ಎರಡರಲ್ಲೂ.
ಮತ್ ಬರ್ಲೇ ಇಲ್ಲ ನೀನು.
ಇಲ್ಲಿ ಮಲ್ಕೊಂಡಿದ್ದೀನಲ್ಲ, ಪಕ್ಕದಲ್ಲಿ ಇಟ್ಕೊಂಡು ನಿನ್ನ.
ಹ್ಮ್.
ಅದಕ್ಕೆ ಅಲ್ಲಿಗೆ ಬಂದಿಲ್ಲ.
ಏನ್ ಊಟ ಮಾಡ್ದೆ?
ನಾನು ಏನು ತಿಂದೆ? ಏನೋ ತಿಂದೆ, ಮರ್ತೋಯ್ತು. ನಿದ್ದೆ.
ಹ್ಮ್.
ನೀನೇನು ತಿಂದೆ?
ನಾನೇನೋ ನಿನಗೆ ಹೇಳ್ಬೇಕು.
ಹೇಳು.
ಹೊಟ್ಟೆ ತುಂಬಾ ಹಸಿತಿದೆ.
ಹ್ಞೂ.
ಬಾಯಿ ತುಂಬಾ ಒಣಗ್ತಿದೆ.
ಹ್ಞೂ.
ಹುಡ್ಕುದ್ರು ನೀರ್ ಸಿಗಲ್ಲ. ಎಷ್ಟೇ ತಿಂದ್ರೂ ಹೊಟ್ಟೆ ತುಂಬ್ತಿಲ್ಲ.
ಹ್ಞೂ.
ಏನ್ ಮಾಡ್ಲಿ?
ಬಂದು ನಾನು ಬಾಳೆಹಣ್ಣು ತಿನ್ನು, ಹೊಟ್ಟೆ ತುಂಬುತ್ತೆ.
ಅದನ್ನೇ ಹೇಳಿದ್ದು, ಯಾವಾಗ ಬರ್ತೀಯಾ, ಯಾವಾಗ ಸಿಗ್ತೀಯಾ ಅಂತ.
ಬೆಳಗ್ಗೆ.
ಹ್ಮ್.
ಬೆಳಗ್ಗೆ ಬರ್ತೀನಿ.
ಪಕ್ಕನಾ?
ಪಕ್ಕ.
I love you.
Love you too. ಬಂದೇನು?
ಮತ್ತೆ ಇನ್ನೇನ್ ಸಮಾಚಾರ?
ನಾಳೆ ಅಲ್ಲಿಗೆ ಬಂದೇನು ಮಾಡಲಿ?
ಏನ್ ಮಾಡ್ತೀಯಾ?
ಬಾಳೆಹಣ್ಣು ಕೇಳಿದ್ಯಾ, ಕೊಡ್ತೀನಿ.
ಅದ್ ಬಿಟ್ಟು?
ಆಮೇಲೆ ಅದೆಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಆ ಟೈಮ್ಗೆ, ಸಿಚುಯೇಷನ್ಗೆ.
ಹ್ಮ್.
ಏನೇನಾಗುತ್ತೋ ಯಾರಿಗೆ ಗೊತ್ತು.
ಇನ್ನೇನ್ ಸಮಾಚಾರ?
ಹೇಳು.
ಹೇಳು.
ನಾಳೆ ಮಂಚ ಮುರಿದಾಕ್ಲಾ?
ನಿನ್ನ ನೋಡ್ಬೇಕು ಅನ್ಸ್ತಿದೆ.
ಯಾಕೆ?
ಮತ್ತೆ ತಂದ್ಕೊಡಕ್ಕಾಗುತ್ತಾ?
ಏನು ಬೇಕು?
ಅದನ್ನೇ.
ಬಾಳೆಹಣ್ಣ?
ಹ್ಮ್.
ಅಷ್ಟೊಂದು ಅರ್ಜೆಂಟಾ?
ತುಂಬಾ.
ಬಾಯಲ್ಲೇ ಇಟ್ಕೋತೀಯಾ ಅಥವಾ?
ಫಸ್ಟ್ ಕೈಯಲ್ಲಿ ಇಟ್ಕೊಂಡು ಆಮೇಲೆ ಬಾಯಲ್ಲಿ ಇಟ್ಕೊಳೋದಲ್ವಾ?
ಹ್ಞೂ.
ಹ್ಮ್.
ಬಾಯಲ್ಲಿ ಇಟ್ಕೊಂಡ್ಮೇಲೆ?
ಅದು ನಂಗೆ ತಿನ್ನೋದು.
ಅಷ್ಟೇನಾ?
ಮುಂಚೆ ಎಲ್ಲ ಬೇಗ ಬೇಗ ತಿಂತಿದ್ದಲ್ಲ, ಬಟ್ ನಾಳೆ ನಿಧಾನಕ್ಕೆ.
ಹ್ಞೂ. ಹ್ಞೂ. ನಾನೆಲ್ಲ ನೀನು ಓವನ್ ಒಳಗಡೆ ಇಟ್ಬಿಟ್ಟು ಬಿಸಿ ಮಾಡ್ತೀಯಾ ಅಂದ್ಕೊಂಡಿದ್ದೆ.
ಓವನ್ ಒಳಗಡೆ ನೀನ್ ಇಡ್ಬೇಕು.
ನಾನೆಲ್ಲ ನೀನೇ ಇಟ್ಕೊಂಡು ಬಿಸಿ ಮಾಡ್ತೀಯ ಅಂದ್ಕೊಂಡಿದ್ದೆ.
ನಾನ್ ಬಾಯಲ್ಲಿ ಇಟ್ಕೊಂಡ್ ಬಿಸಿ ಮಾಡೋದ್ ಗೊತ್ತಿದೆ.
ಹ್ಞೂ.
ಹ್ಮ್. ಓವನ್ ಅಲ್ಲಿ ಬಿಸಿ ಮಾಡೋ ಜವಾಬ್ದಾರಿ ನಿಂದು.